ನಮಸ್ತೆ, ನಾನು ಪುನೀತ್ ಜಿ ಎಂ, ಗ್ರಾಮಾಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷರು, ಅರಕಲಗೂಡು ತಾಲೂಕು. ಆ, ಇವತ್ತು ರಾಜ್ಯಾದ್ಯಂತ ಎರಡನೇ ಹಂತದ ಗ್ರಾಮಾಡಳಿತಾಧಿಕಾರಿಗಳ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಅನಿರ್ದಿಷ್ಟಾವಧಿಗೆ ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ಆ, ಹಿಂದೆ ಈ ಹಿಂದೆ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ದಿನ ಮಾಡಿದಂಥ ಮೊದಲನೇ ಹಂತದ ಮುಷ್ಕರದಲ್ಲಿ ಮಾನ್ಯ ಸರ್ಕಾರ ನಮ್ಮನ್ನು ಇಪ್ಪತ್ತಾರು ಬೇಡಿಕೆಗಳನ್ನು ಒಪ್ಕೊಂಡು ಬಗೆಹರಿಸ್ತೀವಿ ಅಂತ ಮಾತನ್ನು ಕೊಟ್ಟಿತ್ತು. ಆದರೆ ಈವರೆಗೆ ಯಾವುದೇ ಬೇಡಿಕೆಗಳನ್ನು ಈಡೇರಿಸದ ಕಾರಣ ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಆ, ನಮ್ಮ ಕಾರ್ಯಭಾರದ ಒತ್ತಡವನ್ನು ಕಡಿಮೆ ಮಾಡ್ತೀವಿ ಅಂತ ಸರ್ಕಾರ ಹೇಳಿತ್ತು. ಆದರೆ ಈವರೆಗೆ ಹಲವಾರು ಸರ್ಕಾರದ ಹೊಸ ಹೊಸ ಯೋಜನೆಗಳನ್ನು ತರ್ತಾ ಇರೋದೆ, ಆದರೆ ಮೂಲಭೂತ ಸೌಲಭ್ಯಗಳನ್ನು ಕೊಡದೆ ಎಲ್ಲ ಸೌಲಭ್ಯಗಳನ್ನು ಮಾನ್ಯ ಸಾರ್ವಜನಿಕರಿಗೆ ಆ, ತಲುಪಿಸ್ಬೇಕಾದಂಥ ಕಾರ್ಯವನ್ನು ಮಾಡಿ ಅಂತ ಹೇಳ್ತಾ ಇದೆ. ಸಾರ್ವಜನಿಕರಿಗೆ ತಲುಪಿಸ್ತಕ್ಕಂಥದ್ರಲ್ಲಿ ನಮ್ಮದು ಯಾವುದೇ ತ ಅಭ್ಯಂತರ ಇಲ್ಲ, ತಕರಾರಿಲ್ಲ. ನಾವು ಮಾಡೋ ನಮಗೆ ಕೆಲಸ ಇರೋದಂತಂದೇ ಸಾರ್ವಜನಿಕರ ಕೆಲಸ ಮಾಡೋದಕ್ಕೆ. ಆದರೆ ಅದಕ್ಕೆ ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ಕೊಡದೇ ಇರೋ ಕಾರಣವಾಗಿ ನಾವಿವತ್ತು ಮೂಲಭೂತ ಸೌಕರ್ಯಗಳನ್ನ ಕೊಟ್ಟು ಆಮೇಲೆ ನಮ್ಮನ್ನು ಕೆಲಸ ಕೇಳಿ ಅನ್ನೋದಕ್ಕೆ ಮಾನ್ಯ ಸರ್ಕಾರವನ್ನು ಗಮನವನ್ನು ಸೆಳೆಯೋದಕ್ಕೆ ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದೀವಿ. ನಾವು ಪರ್ಸನಲ್ ಆಗಿ ಹೇಳಬೇಕಂದ್ರೆ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಕನಿಷ್ಠ ಇಪ್ಪತ್ತು ವರ್ಷದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಯಾವುದೇ ಪ್ರಮೋಷನನ್ನು ಕೊಟ್ಟಿಲ್ಲ. ಆ, ಬೇರೆ ಡಿಸ್ಟಿಕ್ಗಳಿಂದ ಗ್ರಾಮ ಆಡಳಿತ ಆಡಳಿತಾಧಿಕಾರಿಗಳು ನಮ್ಮಲ್ಲಿ ರಿಕ್ರೂಟ್ ಆಗಿ ಬಂದಿದ್ದಾರೆ, ಅವ್ರಿಗೆ ಟ್ರಾನ್ಸ್ಫರ್ ಇಲ್ಲ, ನಮಗೆ ಟ್ರಾವೆಲ್ ಅಲೋವೆನ್ಸಸ್ ಇಲ್ಲ, ಮತ್ತು ಸರ್ಕಾರ ಯಾವುದೇ ಬಿಲ್ಡಿಂಗನ್ನು ಕೊಟ್ಟಿಲ್ಲ. ಬಿಲ್ಡಿಂಗ್ಗಳಲ್ಲಿ ಯಾವ ನಮ್ಮ ಆಫೀಸಲ್ಲಿ ಯಾವುದೇ ಚೇರ್ಸು ಸ ಇನ್ಫ್ರಾಸ್ಟ್ರಕ್ಚರ್ ಅಂತ ಏನು ಹೇಳ್ತೀವಿ ಅದು ಯಾವುದನ್ನು ಕೊಟ್ಟಿಲ್ಲ. ಅದ್ರ ಜೊತೆಗೆ ನಮಗೊಂದು ಕಂದಾಯ ಇಲಾಖೆಯಲ್ಲಿ ಜಾಬ್ ಚಾರ್ಟ್ ಇಲ್ಲ. ಇಂಥ ನಿರ್ದಿಷ್ಟವಾದ ಕೆಲಸಗಳನ್ನು ಕೆಲಸಗಳನ್ನ ಮಾಡಬೇಕು ಗ್ರಾಮಾಡಳಿತ ಅಧಿಕಾರಿಗಳು ಅಂತ ಜಾಬ್ ಚಾರ್ಟನ್ನು ಕೊಟ್ಟಿಲ್ಲ. ಹಾಗಾಗಿ ನಮ್ಮ ಮೇಲೆ ಎಲ್ಲ ಇಲಾಖೆಗಳ ಮೂವತ್ತೆಂಟು ಇಲಾಖೆಗಳನ್ನು ಕೆಲಸವನ್ನು ನಾವು ಹೊತ್ಕೊಂಡು ಕೆಲಸ ಮಾಡ್ತಾ ಇರೋದ್ರಿಂದಾಗಿ ನಮಗೆ ನಿಗದಿತವಾದ ಕೆಲಸವನ್ನು ರೂಪಿಸಬೇಕು ಅಂತ ಕೇಳ್ತಾ ಒಂದು ಮುಷ್ಕರವನ್ನು ಕೈಗೊಂಡು ಸರ್ಕಾರದ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೀವಿ.
ಎಷ್ಟು ದಿವಸ ಕಂಟಿನ್ಯೂ ಮಾಡ್ತೀರಾ?
ಕಂಟಿನ್ಯೂ ಅನಿರ್ದಿಷ್ಟ ಅವಧಿವರೆಗೆ ನಾವು ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸುವವರೆಗೆ, ಒಪ್ಕೊಳ್ಳುವವರೆಗೂ ಸಹ ಮಾಡ್ತೀವಿ.
ಸಾರ್ವಜನಿಕರು ಯಾವುದೇ ಕೆಲಸ ಮಾಡ್ತಾ ಇಲ್ಲ ನೀವು?
ಇಲ್ಲ ಸರ್, ಅವರಿಗೆ ವ್ಯತ್ಯಯ ಆಗ್ತಾ ಇದೆ ಸಾರ್ವಜನಿಕರ ಕೆಲಸಗಳು ಮೂರು ದಿನದ ಮಟ್ಟಿಗೆ ಅನಿರ್ದಿಷ್ಟ ಅವಧಿವರೆಗೆ, ಅದಕ್ಕೆ ಕ್ಷಮೆಯನ್ನು ಕೋರ್ತಾ ಇದ್ದೀವಿ.
ಮೇಲಧಿಕಾರಿಗಳು ಯಾರು ಬಂದು ನಿಮ್ಮನ್ನ ಭೇಟಿ ಮಾಡಿದ್ರ?
ಮಾನ್ಯ ಆ ತಹಸೀಲ್ ಹೌದು, ಮಾನ್ಯ ತಹಸೀಲ್ದಾರ್ ಅವರು ಬಂದು ನಮ್ಮ ಬೇಡಿಕೆಯನ್ನ ಮೆಮೊರಾಂಡಮ್ನ ಇಸ್ಕೊಂಡಿದ್ದಾರೆ. ಜಿಲ್ಲಾ ಮಟ್ಟದಲ್ಲಿ ಜ ಜಿಲ್ಲಾಧಿಕಾರಿಗಳು ಇಸ್ಕೊಳ್ತಾ ಇದ್ದಾರೆ, ತಗೊಂಡೋಗಿ. ಹಾಂ ಹಾಂ ಕರೆಕ್ಟ್.
ಬಂದೇ ಇರು. ಮದನ್, ಬಂದೇ ಇರು.